ಧರ್ಮಸ್ಥಳದ ನಾವು ಇದನ್ನ ಸೌಜನ್ಯ ಕೇಸನ್ನ ಮಾತ್ರ ಹಿಂದೂಗಳೆಲ್ಲ ಸೇರಿ ನಮ್ಮ ಧರ್ಮನ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ ಯಾಕಂದ್ರೆ ನೀವ್ ಹೇಳದ್ರಿ ಸೌಜನ್ಯ ಕೇಸ್ ಬಗ್ಗೆ ನೀವು ಹೇಳಿ ಅಂತ ನೀವು ನಮ್ಮನ್ ಪ್ರಶ್ನೆ ಮಾಡಿದ್ರಿ ನಾವ್ ಹೇಳ್ತೀವಿ ನಾವಿವತ್ತು ಇಷ್ಟು ಎಲ್ಲ ಮುಂದುವರಿಯಕ್ಕೆ ಬಿಟ್ಟಿದ್ದೀವಿ ಅಂದ್ರೆ ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಇಷ್ಟು ದಿನ ಸುಮ್ನೆ ಬಂದಿದ್ದೀವಿ ಎಷ್ಟೋ ಜನ ಬಂದು ಹೇಳಿದ್ರು ಆ ಊರವರೆಲ್ಲ ಕೇಳಿದ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೇಳಿದ್ರು ಅಂತ ಕೇಳಿದ್ರಲ್ವಾ ಒಂದೇ ಮಾತು ಹೇಳ್ತೀನಿ ಅವತ್ತಿಗೆ ವೀರ ಸಾವರ್ಕರ್ ಹೇಳ್ತಾರೆ ನಾವು ಒಂದು ಸಂಘಟನೆಯನ್ನ ರಕ್ಷಿಸಬೇಕು ಅಂತ ಒಂದು ಸಂಘಟನೆಯನ್ನ ಮಾಡ್ಬೇಕು ಅಂದ್ರೆ ನಾವು ಗುಂಪಲ್ಲಿ ಇರ್ಬೇಕು ಒಂದು ಸಂಘಟನೆ ಮಾಡೋದಕ್ಕೆ ಒಂದು ಗುಂಪು ಒಂದು ಸಂಘವನ್ನ ರಚಿಸ್ಕೋಬೇಕು ಅಂತಂದು ಅವತ್ತಿಗೆ ವೀರ ಸಾವರ್ಕರ್ ಅವ್ರು ಹೇಳ್ತಾರೆ ಯಾಕೋಸ್ಕರ ಹೇಳುದ್ರಂತೆ ಇಂತ ಒಂದು ಒಂದು ಕಾರ್ಯಗಳು ನಡೆಯುತ್ತೆ ಅಂತ ಯಾಕಂದ್ರೆ ಯಾರೋ ಅನ್ಯ ವ್ಯಕ್ತಿ ಬಂದು ಅನ್ಯರು ಬಂದು ನಮ್ಮ ಧರ್ಮದ ಮೇಲೆ ಹೊಡಿತಾರೆ ನಮ್ಮ ಧರ್ಮದವರೇ ಬಂದು ನಮ್ಮನ್ನ ಆ ಒಂದು ಉದ್ದೇಶ ಅವತ್ತು ದೂಷಿಸ್ತಾರಲ್ಲೇ ಹೊಡೆದಿತ್ತು ಸೊ ಅವರೇ ಹೇಳಿದ್ರು ಹಿಂದೂಗಳು ಒಂದಾಗಿ ಅಂತ ಆದ್ರೆ ಈ ಧರ್ಮದ ಮೇಲೆ ಮಾಡುವಂತಹ ಒಂದು ಇದಿಲ್ಲ ಅಪಪ್ರಚಾರ ಇದೆಯಲ್ಲ ಇದು ಇವತ್ತಿಂದಲ್ಲ ನಾವ್ ಇದಕ್ಕೇನು ಹೆದರ್ತಿಲ್ಲ ಇವತ್ ನೋಡ್ರಿ ನಮ್ ಕಾವಂತ್ರರು ಎಲ್ಲೂ ಕುಗ್ಗಿಲ್ಲ ರೀ ನನ್ನ ಧರ್ಮ ಎಂತ ಪುಣ್ಯ ಕ್ಷೇತ್ರ ಅಂದ್ರೆ ಇಷ್ಟು ತನಿಖೆ ಆಗ್ತಿದೆ ನನ್ನ ಸ್ವಾಮಿ ಮಂಜುನಾಥನಿಗೆ ದೀಪ ಹಚ್ಚ ತಿಂತಿಲ್ಲ ಅಷ್ಟು ಜನಕ್ಕೆ ಊಟ ಹಾಕ ತಿಂತಿಲ್ಲ ಯಾವ್ದೇ ಸಂಘ ನಿಂತಿಲ್ಲ ಇದರೇ ಇದರೇ ನಮ್ಮ ಧರ್ಮ ಧರ್ಮ ಇದಕ್ಕೋಸ್ಕರ ಹೋರಾಡ್ತಾ ಇದ್ದೀವಿ ಅಂತ ಹೇಳ್ತೀನಿ ಇದನ್ನ ಮುನ್ನೂರು ವರ್ಷದ ಹಿಂದೆ ಅಹಲ್ಯ ಬಾಯಿ ಹೋಳ್ಕರ್ ಅವರು ಹೇಳಿದ್ರು ಹಿಂದೂ ಸಂಘಟನೆಗಳು ಒಂದಾಗ್ಲಿಲ್ಲ ಅಂದ್ರೆ ಇತರರು ಬಂದು ನಮ್ಮ ಮೇಲೆ ದಾಳಿ ಮಾಡ್ತಾರೆ ಅದ್ರಲ್ಲೂ ಒಂದು ಹೆಣ್ಣು ಅನ್ನೋ ಒಂದು ಶಕ್ತಿ ಏನಿದೆ ಆ ಶಕ್ತಿ ಬೆಳೆದ್ರೆ ಅವತ್ತಿಗೆ ಒಂದು ಸೈನ್ಯ ಹಣ ಕಟ್ಟಿದ್ರು ಅದೇ ತರ ಇವತ್ತು ಎಲ್ಲಾ ಮಹಿಳಾ ಸಂಘಗಳು ಒಂದಾಗಿ ಬಂದಿದ್ದೀವಿ ನಾನು ನೇರವಾಗಿ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಇದೇ ತರ ಇವತ್ತು ಇಷ್ಟು ದಿನ ನಾವು ಪ್ರತಿ ದಿನ ದೀಪ ಹಚ್ಬೇಕಾರೆ ಸ್ವಾಮಿ ಮಂಜುನಾಥನ ನಾವು ನಿಮ್ಮನ್ನ ನಂಬಿದೀವಿ ಅಲ್ಲಿ ಯಾವುದೇ ತರ ತೊಂದರೆ ಆಗ್ದಂಗಿರಿ ಅಂತ ಪ್ರತಿಯೊಬ್ಬ ಸಂಘಟನೆಯವರು ಹೆಣ್ಣು ಮಕ್ಕಳು ಕೂಡ ಕೇಳ್ಕೊಂಡಿದ್ದಾರೆ ಸೊ ಇವತ್ ನಾವು ನಿಮ್ಮನ್ನ ಎಲ್ಲಾ ಹೆಣ್ಣು ಮಕ್ಕಳ ಪರವಾಗಿ ಕೇಳ್ತಾ ಇದೀನಿ ಯಾವ್ದಾದ್ರೂ ಮಸೀದಿ ಚರ್ಚ್ಗಳ ಮೇಲೆ ಈ ತರ ಒಂದು ಆರೋಪ ಬಂದ್ರೆ ಎಸ್ಐ ಟಿ ತನಿಖೆ ಮಾಡಿ ನೀವು ಹೋಗಿ ಅಲ್ಲಿ ಹೋಗಿ ಗುಂಡಿಗಳನ್ನ ತಗ್ಗೋಷ್ಟು ತಾಕತ್ತಿದ್ಯನ್ರಿ ದಿನೇಶ್ ಗುಂಡೂರಾವ್ ಅವ್ರು ಹೇಳ್ತಾರೆ ನಮಗೆ ಎಡಪಂಥಿ ಅವರ ಒತ್ತಡ ಇತ್ತು ಅಂತ ಹೇಳ್ತಾರಲ್ಲ ಇದು ಎರಡನೇ ಬಾರಿ ನಿನ್ನೆ ಒಪ್ಕೊಂಡಿದ್ದಾರೆ ಸ್ವಾಮಿ ನಾನ್ ಒಂದೇ ಕೇಳ್ತೀನಿ ನಿಮ್ಮ ಮಗಳೋ ಹೇಳ್ತೀನೋ ನಿಮ್ಗೆ ಹಾಸ್ತಿ ಮಾಡ್ಕೊಡಿ ಒಡವೆ ಮಾಡ್ಕೊಡಿ ಅಂದ್ರೆ ಯೋಚನೆ ಮಾಡ್ದಂಗೆ ನೀವು ಮಾಡ್ಕೊಟ್ಟಿದ್ರೆ ತಪ್ಪಿಲ್ಲ ಸ್ವಾಮಿ ಒಂದು ಧರ್ಮವನ್ನ ಒಡಿಬೇಕಾರೆ ಯೋಚನೆ ಮಾಡ್ಬೇಕಿತ್ತಲ್ಲ ಸ್ವಾಮಿ ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ನೋವು ಶಾಪ ನಿಮ್ಮನ್ನ ಬಿಡುತ್ತ ಸ್ವಾಮಿ ಇಷ್ಟನ್ನ ಯೋಚನೆ ಮಾಡಿ ಸ್ವಾಮಿ ನೀವು ನಾವಿವತ್ತು ಒಂದೊಂದು ಸಂಘಟನೆಯಿಂದ ಐದೈದು ಜನ ಮಹಿಳೆಯರು ಬಂದು ನಿಮ್ಮ ವಿಧಾನಸೌಧ ಮುಂದೆ ಇದೇ ವಿಧಾನಸೌಧ ಮುಂದೆ ಕುತ್ಕೊಂತೀವಿ ಇಡೀ ಕಾಂಗ್ರೆಸ್ ರಾಜೀನಾಮೆ ಕೊಟ್ಟೋಗ್ಬೇಕು ಕರ್ನಾಟಕದಿಂದ ದೋಲ್ಪಟ ಆಗ್ಬೇಕು ಹಾಗತ್ತಾ ಮಾಡ್ತೀರಾ ನಾವು ಒತ್ತಡ ಹೇಳ್ತೀವ್ರಿ ಎಲ್ಲಾ ಹೆಣ್ಣು ಮಕ್ಕಳು ಹೇಳ್ತೀವಿ ಸಂಘಟನೆಗಳೆಲ್ಲ ಬರ್ತೀವಿ ನಿಮ್ ಮುಂದೆ ಕೊಟ್ಟೋಗಿ ರಾಜೀನಾಮೆ ಮತ್ತೆ ನೀವು ತಾಕತ್ತಿಲ್ಲ ತಾನೇ ಒಬ್ಬ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸುವಷ್ಟು ಇಷ್ಟು ಮಾತ್ರ ಹೇಳ್ತಾ ನಮ್ಮ ಹೋರಾಟ ನಮ್ಮ ಧರ್ಮದಕ್ಕೋಸ್ಕರ ನಮ್ದು ಯಾವಾಗ್ಲೂ ನಡೀತಾನೆ ಇರುತ್ತೆ ಅಂತ ಹೇಳ್ತಾ ಜೈ ಹಿಂದ್ ಜೈ ಭಾರತ್